ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡಿದ್ದಾಯಿತು. ಫ್ರೆಶ್ ಅಪ್ ಆಗಿ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಸಚ್ಚು ಕೂಡ ನನ್ನ ಜೊತೆನೇ ಎದ್ದ ಅವನು, ಅವನಿಗೂ ಕೂಡ ಫ್ರೆಶ್ ಅಪ್ ಎಲ್ಲ ಮಾಡಿದ್ದಾಯಿತು. ತಿಂಡಿಗೆ ಅಂತೇಳಿ ಇವತ್ತು ಬಿಸಿಬೇಳೆ ಬಾತ್ ಮಾಡ್ಕೋತಿದ್ದೆ ಫ್ರೆಂಡ್ಸ್. ಒಂದು ಅರ್ಧ ಗ್ಲಾಸ್ ಅಕ್ಕಿ ಇಟ್ಕೊಂಡಿದ್ದೆ. ಅರ್ಧ ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸು ಹೆಸರು ಬೇಳೆನೇ ಹಾಕ್ಕೊಂಡಿದ್ದೆ. ಅದನ್ನು ಅದ್ರ ಜೊತೆಗೆ ಎರಡೆರಡು ಉಪ್ಪು ಹಾಕಿ ಮುಚ್ಚಳ ಕ್ಲೋಸ್ ಮಾಡಿ ಅದು ಬೇಯೋಕ್ಕೆ ಅಂತ ಇಟ್ಬಿಟ್ಟು, ಹಾಗೆ ನಾನು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ನಾನು ಕುಡಿದು ಪಾಪಗೂ ಕೂಡ ಸ್ವಲ್ಪ ಕುಡಿಸ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ ಫ್ರೆಂಡ್ಸ್. ಅವ್ನ ಪಾಪು ಕೂಡ ಸ್ನಾನ ಮಾಡಿಸಿದ್ನಲ್ವ, ಅವ್ನು ಹೊರಗಡೆ ಎಲ್ಲ ಆಟ ಆಡ್ಕೊಂಡಿದ್ದ. ಜೊತೆಗೆ ನೀವು ನೋಡ್ಬೋದು ವೀಡಿಯೋದಲ್ಲಿ ಪೂರ್ತಿ ನನಗೂ ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಿರ್ತಾನೆ, ತರಲೆ ತುಂಟಾಟಗಳು ಮಾಡ್ತಿರ್ತಾನೆ ಅಂತೇಳಿ. ಅದನ್ನು ಕೂಡ ನಿಭಾಯಿಸ್ಕೊಂಡು ದೇವ್ರ ಮನೆಯೆಲ್ಲ ಒರೆಸ್ಕೋತಾ ಇದ್ದೆ. ಆಲ್ರೆಡಿ ನಾನು ನೈಟ್ ಟೈಮ್ ಮಲ್ಕೋಬೇಕಾದ್ರೆ ಏನು ಮಾಡ್ತೀನಿ ಅಂದರೆ, ಅಡುಗೆ ಮನೆ ಸ್ಟವ್ವು ಅದು ಸಜ್ಜಾಗಳೆಲ್ಲ ಇರುತ್ತಲ್ವ, ಕಿಟಕಿ ಹತ್ರ ಎಲ್ಲ ನೀಟಾಗಿ ನೈಟ್ ಹೊತ್ತೆ, ನಾನು ಇಲ್ಲೇ ಅಲ್ಲ ಊರಲ್ಲಿದ್ದಾಗಲೂ ಎಲ್ಲ ಯಾವಾಗಲೂ ಅಷ್ಟೇ, ಫಸ್ಟಿಂದನೂ ನೈಟ್ ಹೊತ್ತೇ ಅಡುಗೆ ಮನೆಯಲ್ಲೂ ನೀಟಾಗಿ ಕ್ಲೀನ್ ಮಾಡಿಟ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಇನ್ನೇನಿದ್ರು ಬೆಳಗ್ಗೆ ಎದ್ದು ಕಸ ಹೊಡ್ಕೊಂಡು ನೀಟಾಗಿ ಒರೆಸ್ಕೊಂಡು ಫ್ರೆಶ್ ಅಪ್ ಆಗಿ ಆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋದಷ್ಟೇ ಇಟ್ಕೊಂಡಿರ್ತೀನಿ. ಅದ್ರ ಜೊತೆಗೆ ತಿಂಡಿ ತಿಂಡಿ ವಿಚಾರದಲ್ಲಿ ಟೈಮ್ ಸಮ್ ಟೈಮ್ ಏನು ಮಾಡ್ತೀನಿ ಅಂದರೆ ಲೇಟ್ ಆಗಿಬಿಡುತ್ತೆ ಬೆಳಗ್ಗೆ ಟೈಮು ಅಂತ ಹೇಳ್ಬಿಟ್ಟು ನೈಟ್ ಏನಾದರೂ ಅದಕ್ಕೆ ಆಲ್ಟರ್ನೇಟ್ ಆಗಿ ಅಥವಾ ಬೇಗ ಆಗುವಂಥದ್ದೇ ನಾನು ವಾರದ ದಿನದಲ್ಲಿ ಮಾಡ್ಕೊಳ್ಳೋವಂಥದ್ದು. ಇವತ್ತು ಕೂಡ ಅದೇ ರೀತಿ, ಬಟ್ ಇವತ್ತು ಆ ಥರ ಆಗಲಿಲ್ಲ. ಇವತ್ತೇನಾದರೂ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಬೇಗ ಬೇಗ ಆಗಿಬಿಡುತ್ತೆ ಇವಾಗ ಕೆಲಸ. ಬೇಗ ಬೇಗ ಅಂದ್ಕೋತೀನಿ, ಅಂದರೆ ಎದ್ದಿದ್ದೇ ಲೇಟ್ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡ್ಕೊಳ್ಳೋಣ, ಹೆಸರುಬೇಳೆ ಹಾಕ್ಬಿಟ್ಟು. ನನಗೆ ಬೆಳಗ್ಗೆಯಿಂದ ಇದೇ ಕನ್ಫ್ಯೂಸ್ ಆಗ್ತಿದೆ ನೋಡಿ. ಆ್ಯಕ್ಚುಲಿ ಅದು ಪೊಂಗಲ್ ಅಲ್ವಾ, ಖಾರ ಪೊಂಗಲ್ ಅದು. ನಾನು ಬಿಸಿಬೇಳೆ ಬಾತ್ ಬಿಸಿಬೇಳೆ ಬಾತ್ ನಾನು ಆಮೇಲೆ ಹೆಂಗೆ ಬಿಸಿಬೇಳೆ ಬಾತ್ ಆಗುತ್ತೆ ಅಂತ ನನಗೆ ನಾನೇ ಲೆಕ್ಕಾಚಾರ ಹಾಕೋತಾ ಇರ್ತೀನಿ. ಅದು ಬಂದು ಕ ಪೊಂಗಲ್ ಮಾಡ್ಕೋತಾ ಇದ್ದೆ. ಅಲ್ಲಿ ನೋಡಿ ನಮ್ಮ ಪುಟಾಣಿನ ಅವನು ಎಷ್ಟು ತರಲೆ ಮಾಡ್ತಾನೆ ಅಂದರೆ ನೀವು ವೀಡಿಯೋದಲ್ಲಿ ನೋಡಬೇಕು, ಅದೊಂದಷ್ಟು ಎಡಿಟ್ ಕೂಡ ಮಾಡಿದ್ದೀನಿ ಅವ್ನು ಮಾಡಿದ ತರಲೆಗಳೆಲ್ಲನೂ. ಫೈನಲಿ ಅಲ್ಲಿ ಕುಕ್ಕರ್ ಕೂಡ ಕೂಗಿತ್ತು. ಅದು ಏನು ಒಂದು ವಿಸಿಲ್, ಒಂದರಿಂದ ಎರಡು ವಿಸಿಲ್ ಹೊಡ್ಸ್ಕೊಂಡ್ರೆ ತಾ ಸಾಕು. ಯಾಕೆಂದರೆ ಅದು ತುಂಬ ನೈಸಾಗಿ ಬೇಯಿಸ್ಕೋಬಾರ್ದಲ್ವ, ಹಂಗಾಗಿ ಅದಕ್ಕೆ ಒಂದರಿಂದ ಒಂದು ಎರಡು ವಿಸಿಲ್ ಹೊಡ್ಸ್ಕೊಂಡು ಅದನ್ನು ಕೂಡ ಆಫ್ ಮಾಡಿಕೊಂಡೆ. ಈ ಕಡೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ನಮ್ಮ ಪುಟ್ಟ ನೋಡಿ ನಾನು ಮಾಡ್ತೀನಮ್ಮ ಅಂತೇಳಿ ನನ್ನ ಜೊತೆಗೆ ಅವನು ಕೂಡ ಕೈ ಜೋಡಿಸ್ತಾ ಇದ್ದಾನೆ. ದೇವ್ರ ಮೇಲೆ ನಂಬಿಕೆ ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ನಾನು ಫಸ್ಟಿಂದ ಒಂದೇ ಥರ ಈ ಥರ ದೇವ್ರ ಪೂಜೆ ಪೂಜಾ ವಿಚಾರದಲ್ಲಿ ಒಂದೇ ರೀತಿ ಮಾಡ್ಕೊಂಬಂದೆ. ಆದರೂ ಸ ಮಧ್ಯದಲ್ಲಿ ಎಲ್ಲ ಚೆನ್ನಾಗಿತ್ತು, ಎಲ್ಲ ಆಯಿತು ಅಂತಂದಾಗ ಒಂದೊಂದು ಸರಿ ನಂಬಿಕೆ ಹೊಂಟೋಯ್ತು. ಆದರೂ ನಂಬಿಕೆ ನಾನು ಕಳ್ ನಂಬಿಕೆ ಕಳ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಒಟ್ಟು ನಾವು ಇದ್ದೀವಿ, ನಾವು ಮಾಡಬೇಕು. ಅದರಲ್ಲೂ ನಾವು ಹೆಣ್ಮಕ್ಳುಗಳಾಗಿ ಇದು ಮನೆಯಲ್ಲಿ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯನೋ ಅಥವಾ ನಮ್ಮ ಹೆಣ್ಮಕ್ಳು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇದನ್ನೆಲ್ಲ ನಾವು ಫಾಲೋ ಮಾಡಲೇಬೇಕು. ಸೊ ನಾನು ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಏನೋ ಮಾಡಬೇಕು, ಮಾಡ್ತೀನಿ ಅಷ್ಟೇ. ಅದು ನನ್ನ ಆತ್ಮತೃಪ್ತಿನೋ ನನ್ನ ಸಂತೋಷಕ್ಕೋ ಏನೋ ಒಂದು ಒಟ್ಟು ಮಾಡಬೇಕು, ಮಾಡುವಂಥದ್ದಷ್ಟೇ. ಪೂಜೆ ಎಲ್ಲ ಮುಗಿಸ್ಕೊಂಡಾಯ್ತಲೇ ಅನ್ನ ಮತ್ತು ಬೇಳೆ ಬೆಂದಿತ್ತಲ್ವ, ಅದಕ್ಕೆ ಒಗ್ಗರಣೆ ಹಾಕೋಣ ಅಂತೇಳಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆ್ಯಕ್ಚುಲಿ ಮೆಣಸಿನಕಾಳು, ಮೆಣಸಿನ ಪುಡಿ ಇತ್ತು, ಕಾಳು ಖಾಲಿ ಆಗಿತ್ತು, ಅಂಗಡಿಲೂ ಸಿಗಲಿಲ್ಲ ಇವತ್ತು. ಹಾಗಾಗಿ ಒಗ್ಗರಣೆಗೆ ಕಡಲೆ ಬೀಜ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಗೋಡಂಬಿ ಮತ್ತು ಅದರದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಈಗಲೇ ಹಾಕೊಳ್ಳಲ್ಲ ನಾನು, ಆಮೇಲೆ ಹಾಕೋತೀನಿ. ಇಷ್ಟನ್ನು ಹಾಕ್ಕೊಂಡು ಕಡಿಮೆ ಅಂದರೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡೆ. ಸಣ್ಣ ಉಪ್ಪಿದ್ರೆ ಈ ಟೈಮಲ್ಲಿ ಅಥವಾ ರೈಸ್ ಹಾಕೋತೀವಲ್ವ ಆವಾಗ ಆ್ಯಡ್ ಮಾಡ್ಕೊಳ್ಳೋವಂಥದ್ದು. ಚೆನ್ನಾಗಿ ತಳ ಎಳಿದೇ ಇರೋ ಥರ ಮಾಡ್ಕೋಬೇಕು. ಆ್ಯಕ್ಚುಲಿ ಕುಕ್ಕರು ದೊಡ್ಡದಿದ್ದರೆ ಐದು ಲೀಟ್ರ್ ಕುಕ್ಕರಲ್ಲಿ ಅಥವಾ ಅಗ್ಲಕ್ಕಿರೋ ಕುಕ್ಕರಲ್ಲಿ ಮಾಡಿದ್ರೆ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಆಗುತ್ತೆ. ಬಟ್ ನನಗಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಒಗ್ಗರಣೆ ಒಳಗಡೆಗೆ ರೈಸ್ ಎಲ್ಲನೂ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನು ತುಪ್ಪನೂ ಕೂಡ ಆ್ಯಡ್ ಮಾಡಿಕೊಂಡೆ. ನೀವು ಅನ್ನ ಮತ್ತು ಬೇಳೆ ಜೊತೆಗೆ ಉಪ್ಪು ಏನಾದರೂ ಕಡಿಮೆ ಆಗಿದೆ ಅಂತಂದರೆ ಈ ಟೈಮಲ್ಲಿ ಕೂಡ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕು. ಅದಾದಮೇಲೆ ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಂಡ್ರಂತೂ ಸೂಪರಾಗಿತ್ತೆ. ಬಿಸಿ ಬಿಸಿನಲ್ಲಿ ಚಟ್ನಿ ಹಾಕ್ಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಆದರೆ ಇವತ್ತು ನನಗೆ ಟೈಮ್ ಇರಲಿಲ್ಲ, ಟೈಮ್ ಆಗೋಗಿತ್ತು, ಹಾಗಾಗಿ ನಾನು ಚಟ್ನಿ ಮಾಡ್ಕೊಳ್ಳಿಲ್ಲ. ಆದರೂ ಟೇಸ್ಟ್ ಹೆಂಗೆ ಬರೀ ಬಂದಿರುತ್ತೋ ಏನೋ ಅಂತ ಅಂದ್ಕೊಂಡು, ಯಾಕಂದರೆ ಯೂಶ್ವಲಿ ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ, ಏನೋ ಹೆಲ್ದಿ ಫುಡ್ಡು ತಿನ್ನಬೇಕು ತಿನ್ನಬೇಕು ಅಂತ ಅಷ್ಟೇ. ಆದರೆ ಇವತ್ತು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಮಧ್ಯಾಹ್ನ ಲಂಚ್ಗೂ ಕೂಡ ನಾನು ಇದನ್ನೇ ತೊಗೊಂಡಿದ್ದೆ. ಮಧ್ಯಾಹ್ನ ಲಂಚಿಗೆ ತಿಂದಾಗಲೂ ಕೂಡ ನನಗೆ ಬೋರ್ ಆಗಲಿಲ್ಲ, ಚೆನ್ನಾಗಿತ್ತು. ನಂಚ್ಕೊಳ್ಳೋಕ್ಕೇನು ಇಲ್ಲ ಅಂದರೂ ಕೂಡ ಬೋರ್ ಆಗಲಿಲ್ಲ, ಚೆನ್ನಾಗಾಗಿತ್ತು. ಹಾಗೆ ತಿಂಡಿ ಕೂಡ ಮುಗಿಸ್ಕೊಂಡು ಪಾಪಗೂ ಕೂಡ ಮುಗಿಸ್ಕೊಂಡು ಅಂಗನವಾಡಿ ಹತ್ರ ಅವ್ನು ಬಿಡೋಣ ಅಂತೇಳಿ ಹೊರಟಿದ್ವಿ. ನಮ್ಮ ಪುಟ್ಟ ಏನೇನೋ ಕತೆ ಹೇಳ್ಕೊಂಡು ಅಮ್ಮ ಹಂಗೆ ಹಿಂಗೆ ಅಂತೇಳಿ ಬರ್ತಾ ಇದ್ದ. ಹೀಗೆ ಇವತ್ತಿನ ಬೆಳಗಿನ ಕತೆ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಖಂಡಿತವಾಗಿಯೂ ನಿಮಗೆ ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.